ನಮಸ್ಕಾರ, ನಾನು ಕೋಟೆ ಶ್ರೀನಿವಾಸ್ ವಾಲ್ಮೀಕಿ. ಏನು ಇವತ್ತು ನಮ್ಮ ಕೋಟೆ, ಕೋಲಾರ ನಗರದ ಕೋಟೆ ಭಾಗವಾದ ಕೋಟೆ ವೃತ್ತದಿಂದ ಇವತ್ತು ಚಂಪಕ್ ವೃತ್ತದವರೆಗೂ ಏನು ಈ ಒಂದು ಕಾಮಗಾರಿ ನಡೀತಾ ಇದೆ. ಈ ರಾಜ್ಯ ಸರ್ಕಾರದಲ್ಲಿ ಹಣ ಇಲ್ಲ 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 ಅಂತ ಕೆಲವರು ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ಕೊಂಡು ಈ ಒಂದು ಅಭಿವೃದ್ಧಿಯನ್ನು ಕಡೆಗಣನೆ ಮಾಡಿಕೊಂಡು ಶಾಸಕರ ಒಂದು ಹೆಸರಿಗೆ ಚ್ಯುತಿಯನ್ನು ತರುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅದಕ್ಕೆ ತಕ್ಕ ಪ್ರತಿಯುತ್ತರ ನಮ್ಮ ಶಾಸಕರು ಹಾಗೂ ನಮ್ಮ ಶಾಸಕರಾದಂಥ ಕೊತ್ತೂರು ಜಿ ಮಂಜಣ್ಣ ಅವರು ಹಾಗೂ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಅನಿಲ್ ಅಣ್ಣ ಅವರು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ನಜೀರ್ ಅಣ್ಣ ಅವರ ಒಂದು ಪ್ರಯತ್ನದಿಂದ ನಾವು ಕೆಲವೇ ಕೆಲವು ದಿನಗಳಲ್ಲಿ, ಹದಿನೈದು ದಿನಗಳಿಗಿಂತ ಮುಂಚೆ ನಾವು ಹೋಗಿ ಅವ್ರನ್ನ ಒಂದು ಕೇಳ್ಕೊಂಡ್ವಿ, ಅಣ್ಣ ನಮ್ಮ ಕೋಟೆ ರಸ್ತೆ ಓಡಾಡಲಿಕ್ಕೂ ಯೋಗ್ಯವಲ್ಲ, ಆ ರೀತಿ ಇದೆ, ಹಳ್ಳ ಕೊಳ್ಳಗಳಿಂದ ತುಂಬಿಕೊಂಡು ಈ ಥರ ಇದೆ, ಯಾವ ಸರ್ಕಾರ ಬಂದ್ರೂ ನಮ್ಮನ್ನು ಕಡೆಗಣನೆ ಮಾಡಿದ್ದಾರೆ, ಪರಿಶಿಷ್ಟ ಪಂಗಡದವರೇ ಹೆಚ್ಚಾಗಿರೋದ್ರಿಂದ ಅಂತ ಅವ್ರಿಗೆ ತಿಳಿಸಿದ ತಕ್ಷಣವೇ ಇಮಿಡಿಯೇಟ್ ಅವರು ಕಾಂಟ್ರಾಕ್ಟ್ರನ್ನ ಕರೆಸಿ ಇವತ್ತು ಏನು ಈ ಕಾಮಗಾರಿ ನಡೀತಾ ಇದೆ, ಹದಿನೈದು ದಿನಗಳಿಂದ ನಡೆದಂಥ ಈ ಒಂದು ಕಾರ್ಯಚಟುವಟಿಕೆಗಳಿಂದ ನಮ್ಮ ಅಭಿವೃದ್ಧಿ ಅಧಿಕಾರರು ಎಷ್ಟು ಎಷ್ಟು ಕೋಲಾರ ಅಭಿವೃದ್ಧಿ ಮುಂಚೂಣಿಯಲ್ಲಿದೆ ಅನ್ನೋದಕ್ಕೆ ಹಾಗೂ ರಾಜ್ಯ ಸರ್ಕಾರ ಎಷ್ಟು ನಮಗೆ ಅನುದಾನ ಕೊಡ್ತಾ ಇದೆ ಅನ್ನೋದಕ್ಕೆ ಇದು ವಿರೋಧಿಗಳಿಗೆ ಒಂದು ತಕ್ಕ ಉತ್ತರ ಅಂತಲೇ ಹೇಳ್ಬೋದು. ಈ ಎಲ್ಲ ಕೆಲಸಗಳಿಗೂ ನಮ್ಮ ಕೋಟೆಯ ನಿವಾಸಿಗಳ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವ್ರಿಗೆ, ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಹಾಗೂ ಕೊತ್ತೂರು ಜಿ ಮಂಜಣ್ಣ ಅವರಿಗೆ ಹಾಗೂ ಎಮ್ ಎಲ್ ಸಿ ಅನಿಲ್ ಅಣ್ಣ ಅವ್ರಿಗೆ ಹಾಗೂ ನಜೀರ್ ಅಹಮದ್ ಸಾಹೇಬರಿಗೆ ನಾವೆಲ್ಲರೂ ಕೋಟೆ ನಿವಾಸಿಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ನಮಸ್ಕಾರ, ನಾನು ಕೋಟೆ ಶ್ರೀನಿವಾಸ್ ವಾಲ್ಮೀಕಿ. ಏನು ಇವತ್ತು ನಮ್ಮ ಕೋಟೆ, ಕೋಲಾರ ನಗರದ ಕೋಟೆ ಭಾಗವಾದ ಕೋಟೆ ವೃತ್ತದಿಂದ ಇವತ್ತು ಚಂಪಕ್ ವೃತ್ತದವರೆಗೂ ಏನು ಈ ಒಂದು ಕಾಮಗಾರಿ ನಡೀತಾ ಇದೆ. ಈ ರಾಜ್ಯ ಸರ್ಕಾರದಲ್ಲಿ ಹಣ ಇಲ್ಲ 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 ಅಂತ ಕೆಲವರು ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ಕೊಂಡು ಈ ಒಂದು ಅಭಿವೃದ್ಧಿಯನ್ನು ಕಡೆಗಣನೆ ಮಾಡಿಕೊಂಡು ಶಾಸಕರ ಒಂದು ಹೆಸರಿಗೆ ಚ್ಯುತಿಯನ್ನು ತರುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅದಕ್ಕೆ ತಕ್ಕ ಪ್ರತಿಯುತ್ತರ ನಮ್ಮ ಶಾಸಕರು ಹಾಗೂ ನಮ್ಮ ಶಾಸಕರಾದಂಥ ಕೊತ್ತೂರು ಜಿ ಮಂಜಣ್ಣ ಅವರು ಹಾಗೂ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಅನಿಲ್ ಅಣ್ಣ ಅವರು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ನಜೀರ್ ಅಣ್ಣ ಅವರ ಒಂದು ಪ್ರಯತ್ನದಿಂದ ನಾವು ಕೆಲವೇ ಕೆಲವು ದಿನಗಳಲ್ಲಿ, ಹದಿನೈದು ದಿನಗಳಿಗಿಂತ ಮುಂಚೆ ನಾವು ಹೋಗಿ ಅವ್ರನ್ನ ಒಂದು ಕೇಳ್ಕೊಂಡ್ವಿ, ಅಣ್ಣ ನಮ್ಮ ಕೋಟೆ ರಸ್ತೆ ಓಡಾಡಲಿಕ್ಕೂ ಯೋಗ್ಯವಲ್ಲ, ಆ ರೀತಿ ಇದೆ, ಹಳ್ಳ ಕೊಳ್ಳಗಳಿಂದ ತುಂಬಿಕೊಂಡು ಈ ಥರ ಇದೆ, ಯಾವ ಸರ್ಕಾರ ಬಂದ್ರೇನು ನಮ್ಮನ್ನು ಕಡೆಗಣನೆ ಮಾಡಿದ್ದಾರೆ, ಪರಿಶಿಷ್ಟ ಪಂಗಡದವರೇ ಹೆಚ್ಚಾಗಿರೋದ್ರಿಂದ ಅಂತ ಅವ್ರಿಗೆ ತಿಳಿಸಿದ ತಕ್ಷಣವೇ ಇಮಿಡಿಯೇಟ್ ಅವರು ಕಾಂಟ್ರಾಕ್ಟ್ರನ್ನ ಕರೆಸಿ ಇವತ್ತು ಏನು ಈ ಕಾಮಗಾರಿ ನಡೀತಾ ಇದೆ, ಹದಿನೈದು ದಿನಗಳಿಂದ ನಡೆದಂಥ ಈ ಒಂದು ಕಾರ್ಯಚಟುವಟಿಕೆಗಳಿಂದ ನಮ್ಮ ಅಭಿವೃದ್ಧಿ ಅಧಿಕಾರರು ಎಷ್ಟು ಎಷ್ಟು ಕೋಲಾರ ಅಭಿವೃದ್ಧಿ ಮುಂಚೂಣಿಯಲ್ಲಿದೆ ಅನ್ನೋದಕ್ಕೆ ಹಾಗೂ ರಾಜ್ಯ ಸರ್ಕಾರ ಎಷ್ಟು ನಮಗೆ ಅನುದಾನ ಕೊಡ್ತಾ ಇದೆ ಅನ್ನೋದಕ್ಕೆ ಇದು ವಿರೋಧಿಗಳಿಗೆ ಒಂದು ತಕ್ಕ ಉತ್ತರ ಅಂತಲೇ ಹೇಳ್ಬೋದು. ಈ ಎಲ್ಲ ಕೆಲಸಗಳಿಗೂ ನಮ್ಮ ಕೋಟೆಯ ನಿವಾಸಿಗಳ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವ್ರಿಗೆ, ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಹಾಗೂ ಕೊತ್ತೂರು ಜಿ ಮಂಜಣ್ಣ ಅವರಿಗೆ ಹಾಗೂ ಎಮ್ ಎಲ್ ಸಿ ಅನಿಲ್ ಅಣ್ಣ ಅವ್ರಿಗೆ ಹಾಗೂ ನಜೀರ್ ಅಹಮದ್ ಸಾಹೇಬರಿಗೆ ನಾವೆಲ್ಲರೂ ಕೋಟೆ ನಿವಾಸಿಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.